ಶಾಸಕ ವಿದೇಶಿ ಪ್ರವಾಸದ ಬಗ್ಗೆ ನನಗೆ ಗೊತ್ತಿಲ್ಲ. ಶಾಸಕರು ಯಾವಾಗ ಬೇಕಾದ್ರೂ ಪ್ರವಾಸವನ್ನ ಹೋಗಬಹುದು. ಬೆಂಗಳೂರಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಬಜೆಟ್ ಸಂದರ್ಭದಲ್ಲಿ ಹೋಗೋದಾದ್ರೆ ಪರ್ಮಿಷನ್ ಬೇಕು, ಸಂಖ್ಯಾಬಲ ನೋಡಿಕೊಂಡು ಪರ್ಮಿಷನ್ ಅನ್ನ ಕೊಡಿಸ್ಬೇಕಾಗತ್ತೆ, ಇದರಲ್ಲೇನು ವಿಶೇಷ ಇಲ್ಲ, ಅಧ್ಯಯನ ಪ್ರವಾಸಗಳು ಸಹಜ ಅನ್ನುವಂಥ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಏನು ಕೂಡ ವಿಶೇಷತೆ ಇಲ್ಲ, ಅಧ್ಯಯನದ ಪ್ರವಾಸಗಳು ಸಹಜವಾಗಿ ಇರುತ್ತೆ. ಈಗ ಏನಾದ್ರೂ ಬಜೆಟ್ ಸಂದರ್ಭದಲ್ಲಿ ಹೋಗೋದಾದ್ರೆ ಅದಕ್ಕೆ ಖಂಡಿತವಾಗ್ಲೂ ಕೂಡ ಪರ್ಮಿಷನ್ ಬೇಕು, ಸಂಖ್ಯಾಬಲವನ್ನ ನೋಡಿಕೊಂಡು ಪರ್ಮಿಷನ್ ಅನ್ನ ಕೊಡಿಸ್ಬೇಕಾಗತ್ತೆ. ಆದ್ರೆ ಇದರಲ್ಲಿ ಏನು ಕೂಡ ವಿಶೇಷತೆ ಇಲ್ಲ, ಇದು ಕೂಡ ಸಹಜ ಎನ್ನುವಂತಹ ಮಾತನ್ನು ಕೂಡ ಹೇಳಿದ್ದಾರೆ.
ಹೋಗ್ಬೋದು.
ಶಾಸಕರು ಬಜೆಟ್ ಸಂದರ್ಭದಲ್ಲಿ ವಿದೇಶಿ ಪ್ರವಾಸಕ್ಕೆ ಹೋಗ್ತಾ ಇದ್ದಾರೆ ಸರ್. ಇದು ಒಂದಷ್ಟು ಗೊಂದಲ ಸೃಷ್ಟಿ ಮಾಡ್ತಾ ಇದೆ.
ನನಗೆ ಗೊತ್ತಿಲ್ಲಪ್ಪ ಅದು ಯಾವ ಪ್ರವಾಸ ಎಲ್ಲಿಗೆ ಹೋಗ್ತಾರೆ, ನನಗೆ ಪೂರ್ತಿ ಮಾಹಿತಿ ಇಲ್ಲ. ಶಾಸಕರು ಯಾವ ಬೇಕಾದ್ರೂ ಹೋಗ್ಬೋದು, ಅಧಿವೇಶನ ಸಮಯದಲ್ಲಿ ಪರ್ಮಿಷನ್ ತೊಗೊಂಡು ಬೇಕಾದ್ರೂ ಹೋಗ್ಬೋದು.
ಶಾಸಕರು ಬಜೆಟ್ ಸಂದರ್ಭದಲ್ಲಿ ವಿದೇಶಿ ಪ್ರವಾಸಕ್ಕೆ ಹೋಗ್ತಾ ಇದ್ದಾರೆ ಸರ್. ಇದು ಒಂದಷ್ಟು ಗೊಂದಲ ಸೃಷ್ಟಿ ಮಾಡ್ತಾ ಇದೆ.
ನನಗೆ ಗೊತ್ತಿಲ್ಲಪ್ಪ ಅದು ಯಾವ ಪ್ರವಾಸ ಎಲ್ಲಿಗೆ ಹೋಗ್ತಾರೆ, ನನಗೆ ಪೂರ್ತಿ ಮಾಹಿತಿ ಇಲ್ಲ. ಶಾಸಕರು ಯಾವ ಬೇಕಾದ್ರೂ ಹೋಗ್ಬೋದು, ಅಧಿವೇಶನ ಸಮಯದಲ್ಲಿ ಪರ್ಮಿಷನ್.